ಕತ್ತಿ ತಕೊಂಡು ಅವನು ಮ್ಯಾಳಿ ಕಡಿ.
ನೋಡಿ ಯಾರದ್ದು?
ಅದನ್ನ ಕಡಿ. ಹಾ, ಇನ್ನೊಂದು ಹೆಚ್ಚಿಗೆ ನೀವು ಕೊಟ್ಟದ ನಾಲ್ಕಣಿ ಮಾರ್ಕ್ ಹೆಚ್ಚು ಕೊಡದಾರ ಕೊಡ್ಲಿ. ಹಾ, ಕಡಿ ಮಡಿ ಮಡಿ ಮಡುದ ಇನ್ನೊಂದು ಶುಚಿ ಮಡಿ.
ಹಾ ಮಡಿ.
ಹಾ, ಕಡಿಗೆ ಇನ್ನೊಂದು ಬತ್ತಿ.
ಹಾ, ಕುಂದಾಪುರ ತಾಲೂಕಿಗೆ ನೆನಪಿಟ್ಕಣಿ, ಕುಂದಾಪುರ ತಾಲೂಕಿಗೆ ಬಲ್ಲ ಮೂಲಗಳ ಪ್ರಕಾರ ಸುರಿಗೆ ಕರೆಂಟ್ ಯಾವ ವರ್ಷ ಪೂರೈಕೆ ಆಯ್ತು? ಕೊಡ್ತಾ ಇರಿ,
ಬೆಲ್ಲ ಬಾಳೆಹಣ್ಣು,
ಟೈಮ್ ಇಲ್ಲ, ಆಲೋಚನೆ ಮಾಡಿ.
ಬೆಲ್ಲ ಬಾಳೆಹಣ್ಣು.
ಹಲೋ, ಹಲೋ, ಭಕ್ತಾದಿಗಳು ಸಲ್ಲಿಸುವ ನೈವೇದ್ಯ ಯಾವುದು? 2000 ರೂಪಾಯಿ ಬರ್ತಂದೇಳಿ ಅಂತ ಇಂಗ್ಲೀಷ್ ಕೆಲವು ಶಬ್ದ ಹೇಳತ್ ನಾವು. ಏನ್ ಅಲ್ಬಾಣಿ ಕೊಡ್ಕೊಂಡ್ ಬಂದಿರಿ ನೀವು? ಚೇತನ್ರೆ ಅಂಡಿ. ಆಪ್ಷನ್ 1 ಮೂಕಾಚಿ, 2 ಇಂದಿರಾ ಹಾಲಂಬಿ, 3 ಶಾಂತ ವಾಸುದೇವ ಆನಗಳ್ಳಿ, 4.
ನಮ್ಮೊಟ್ಟಿಗೆ ಮನು ಹಂದಾಡಿಯರಿದ್ರ. ಹಂದಾಡಿಯರೇ, ಏಗಳಿಗೂ ನಿಮ್ಮ ಗಮ್ಮತ್ತು ಕೇಮಕ್ಕೆ ನಾವು ಬರ್ತಾ ಇದ್ದಿತ್ತು. ಈ ಸತಿ ಒಂದ್ ಸ್ವಲ್ಪ ವಿಭಿನ್ನ ರಸಪ್ರಶ್ನೆ ಅದೆಲ್ಲ ಇದ್ದಿತ್ತು.
ಗಂಭೀರ. ಹೌದು ಹೌದು.
ಹ್ಯಾಂಗ ಅನ್ಸ್ತು ಒಂದು ಎಕ್ಸ್ಪೀರಿಯನ್ಸ್?
ಅಂದರೆ ವಿಶ್ವ ಕುಂದಾಪುರ ಕನ್ನಡ ದಿನಾಚರಣೆ ಅಂದರೆ ಬರೇ ಒಂದು ಕುಶಾಲಂಗೆ ಮುಗಿದು ಹಾಪಕ ಆಗ ಅನ್ನೋದಾಗಿ ಸಂಘಟಕರ ಒಂದೊಂದು ಅಭಿಪ್ರಾಯ ಇತ್ತು.
ಹ್ಮ್
ಅದಕ್ಕಾಗಿ ಸ್ವಲ್ಪ ಗಂಭೀರ ಸುತ್ತಂತೇಳಿ ಇಟ್ಕೊಂಡು ಕುಂದಾಪುರದ ನೆಲಮಣ್ಣಿನ ಸಂಸ್ಕೃತಿಗೆ ಸಂಬಂಧಪಟ್ಟಂತೆ ರಸಪ್ರಶ್ನೆಯನ್ನು ಇಟ್ಟದ್ದು.
ಹ್ಮ್ ಹ್ಮ್ ಹ್ಮ್
ಅದನ್ನು ಜನರು ಒಳ್ಳೆ ರೀತಿಯಲ್ಲಿ ನಮಗೆ ಸ್ವೀಕಾರ ಮಾಡಿ ಸಪೋರ್ಟ್ ಮಾಡಿರಂತ ಎಣಿಸ್ಕಂತೆ.
ಹ್ಮ್
ಇದೇ ರೀತಿ ಎಲ್ಲ ಭಾಷೆಯ ಕಾರ್ಯಕ್ರಮಗಳಾಗ್ತಾಯಿದ್ರು, ಎಲ್ಲ ವಿಧದ ಕಾರ್ಯಕ್ರಮಗಳಾಗ್ತಾಯಿದ್ರು ಕೂಡ ಇದೇ ರೀತಿ ಸಪೋರ್ಟ್ ನಿಮ್ಮದಿರಲಿ.
ಹ್ಮ್
ಅದ್ರ ಜೊತೆಗೆ ಇದೇ ಆಗಸ್ಟ್ 3ನೇ ತಾರೀಕಿಗೆ ನಮ್ಮ ಮೂಲ್ಕಿ ಸುಂದರಾಮ್ ಶೆಟ್ಟಿ ಸಭಾಂಗಣದಂಗೆ ಬೆಂಗಳೂರಂಗೆ, ಬೆಂಗಳೂರಿನ ಬಿಳೇಕಹಳ್ಳಿಯಂಗೆ
ಹ್ಮ್ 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 ಹ್ಮ್
ತುಳುನಾಡ ಆಟಿ ಅನ್ನೋ ಕಾರ್ಯಕ್ರಮ ಆಗ್ತಿತ್ತು.
ಹ್ಮ್
ಜೈ ತುಳುನಾಡ ರಿಜಿಸ್ಟರ್ಡ್ ಬೆಂಗಳೂರು ಘಟಕದವ್ರದ್ದು.
ಹ್ಮ್
ಅದಕ್ಕೂ ಕೂಡ ಇದೇ ರೀತಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬಂದು ಭಾಗವಹಿಸಿ ಕಾರ್ಯಕ್ರಮ ಮಾಡಬೇಕು.
ಹ್ಮ್
ಯಾವುದೇ ಭಾಷೆ ಸಂಬಂಧ ಕಾರ್ಯಕ್ರಮ ಆಗದಿದ್ದರೆ ಬರೀ ಭಾಷೆ ಮಾತ್ರ ಅಲ್ಲ, ಅಲ್ಲಿ ಹೃದಯದ ನಮ್ಮ ನಿಮ್ಮ ಹೃದಯದ ಒಂದು ಸಂಬಂಧ ಇರುತ್ತೆ ಅವರೇ.
ಹ್ಮ್.
ಅದಕ್ಕಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ವಿಶ್ವ ಕುಂದಾಪುರ ಕನ್ನಡಕ್ಕೂ ಬಂದಿರಿ. ನಾಳೆ ತುಳುನಾಡು ಆಟಿ ಕಾರ್ಯಕ್ರಮಕ್ಕೂ ಕೂಡ ಎಲ್ಲರೂ ಬರ್ಕು. ನಮಸ್ಕಾರ.
ನನ್ನ ಒಂದೇ ಒಂದು ಪ್ರಶ್ನೆ. ನಾವು ನನ್ನ ಅಮ್ಮ ಎಲ್ಲ ಈ ಸೋಮೇಶ್ವರ್ ಇದ್ರಲ್ಲ, ಇವ್ರ ಇದು ತಟ್ಟಂತ ಹೇಳಿ ನಡೆಸ್ಕೊಡ್ತಾರೆ ಕಣೆ.
ಹೆಬ್ರಿ, ಹಾಂ, ಅಮೃತ್ ಸೋಮೇಶ್ವರ್
ಹಾ, ಅವರ ಒಂದು ಪ್ರೋಗ್ರಾಮನ್ನು ಹೆಗಳಿಗೂ ದೊಡ್ಡ ಫ್ಯಾನ್ ಆಗಿದ್ರು. ನಾನು ಫಸ್ಟ್ ಟೈಮ್ ಸ್ಪಾಟ್ ಹಂಗೆ ಈ ಥರ ತಟ್ಟಂತ ಹೇಳಿ ನಿಮ್ಮ ಒಂದು ಜಾನರ್ ಕಂಡದ್ದು ಭಾಳ ಲೈಕ್ ಇತ್ತು. ಇದನ್ನೇನಾದ್ರು ಕಾರ್ಯರೂಪಕ್ಕೆ ಟಿವಿ ಗಿವಿಗೆ ತತ್ರಿ ಹೆಂಗೆ?
ಕಾರ್ಯರೂಪ ಈಗಂದ್ರೆ ಇದ್ರ ಸಂಘಟಕರು ನಮ್ಗೆ ಯಾರು ಅದನ್ನು ಹೀಗೆ ಮಾಡಿ ಅಂತ ಹೇಳಿರೋ ಅವ್ರು ಹೆಂಗೆ ಹೇಳ್ತಾರೆ ಹಾಗೆ.
ಹಾಂ, ಭಾಳ ಅದ್ಭುತವಾಗಿ ಮಾತ್ರ ನಡೆಸ್ಕೊಟ್ಟಿರಿ.
ಹೌದು, ನಾವು ಧನ್ಯವಾದವನ್ನು ಇವ್ರಿಗೆ ಹೇಳ್ತಾರೆ.
ಕಂಗ್ರ್ಯಾಚುಲೇಷನ್ಸ್. ಹಾಂ ಹಾಂ, ಕೊನೆಯದಾಗಿ ಕುಂದಾಪುರ ಭಾಷೆ ಹಂಗೆ ಒಂದು ವರ್ಡ್ ಹೇಳುದಾರೆ
ಕುಂದಾಪುರ ಕನ್ನಡ ಪ್ರತಿಷ್ಠಾನ ಬೆಂಗಳೂರು. ಕುಂದಾಪುರ ಭಾಷೆಗೆ ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರೂ ಖುಷಿಯಂಗಿಪ್ಪ, ಎಲ್ಲರೂ ಸುಖದಂಗಿಪ್ಪ, ನಗಾಡ್ತಾ ಇಪ್ಪ, ಬದುಕು.
ನಮ್ದು ಭಾಷೆ ಅಲ್ಲ.
ಸರಿ,
Thank you, thank you, thank you.
Speak with Sushanth YouTube channel ಇದಕ್ಕೆ ಒಳ್ಳೇದಾಗಲಿ, ನೀವೆಲ್ಲರೂ ಕೂಡ ಸಪೋರ್ಟ್ ಮಾಡಿ. ನಮಸ್ಕಾರ.
ಒಂದ್ ಜೋರ್ ಚಪ್ಪಾಳೆ ಬರ್ಲಿಕ್ಕೆ ಬಾ.
ಗುಣರಂಜನ್ ಅಣ್ಣ ಒಂದು ಬೈಟ್. ಗುಣರಂಜನ್ ಅಣ್ಣ ಇದ್ರೆ ಹೆಂಗಿದ್ರಿ ಅಣ್ಣ?
ಚೆನ್ನಾಗಿದೆ, ಚೆನ್ನಾಗಿದೆ,
ಕುಂದಾಪುರ ಕನ್ನಡ ಹಬ್ಬಕ್ಕೆ ಬಂದಿರಿ, ಹೆಂಗ ಅನ್ಸ್ತಾ ಇತ್ತು?
ತುಂಬ ಚೆನ್ನಾಗಿದೆ. ಎಲ್ಲ ನಿಮ್ಮ ಕಣ್ಣು ಮುಂದೆನೇ ಕಾಣಿಸ್ತಾ ಇದೆ, ಅದ್ಭುತವಾಗಿದೆ.
ಹಾ, ಮುಂದಿನ ದಿನಗಳಂಗೆ ಅನುಷ್ಕಾ ಇಲ್ಲಿ ಬತ್ರ?
100%.
ಹಾ ಹಾ
ಕರಾವಳಿ ಭಾಗ ಕರ್ನಾಟಕದ ಎಲ್ಲ ಮೂಲೆ ಮೂಲೆನೂ ನಮ್ಮ ಫ್ಯಾಮಿಲಿನಂತಲೇ ನಾವು ಅನ್ಕೊಳೋದು.
ಹಾ
ಸೊ ತುಂಬ ಖುಷಿಯಾಗಿದೆ. ಅವರು ಬರ್ತಾರೆ ಒಂದು ದಿವಸ ಈ ಕಾರ್ಯಕ್ರಮಕ್ಕೆ ಬರುವಂಥದ್ದಾಗಲಿ.
ಹಾ. ಮನು ಹಂದಡಿ ಪ್ರೋಗ್ರಾಮ್ ಕಂಡ್ರಿ, ಹೆಂಗ ಅನ್ಸ್ತ?
ತುಂಬ ಚೆನ್ನಾಗಿತ್ತು. ಮನು ಅಂದಡಿಯವ್ರ ಬಗ್ಗೆ ಯಾರು ಏನು ಮಾತಾಡಬೇಕಾಗಿಲ್ಲ, ಅವ್ರದ್ದು ಕಾರ್ಯಕ್ರಮ ತುಂಬ ಚೆನ್ನಾಗಿತ್ತು.
ಹಾ, Thanks thanks, ಧನ್ಯವಾದ ಧನ್ಯವಾದ.
Thank you, thank you.
ಎಲ್ಲಿಗೆ?
ಹಾ ಹಾ
ನಿಮ್ ಸುಸ್ತಾಯ್ತು, ಒಂಚೂರು ಕೂಗಣಿ ಹೇಳುತ್ತೆ ನಾನು.
ಹಾ ಹಾ
ಅಜ್ಜಯ್ಯ ಎಂತ ಗೊತ್ತಿತ್ತ ಅಜ್ಜಯ್ಯ, ನಾನು ಮತ್ತೆ ಇನ್ನೊಂದು ಹೆಣ್ಮಗು.
ಹಾ ನಿನ್ನ ಜೀವ ಹೋಗ್ತಾ ಗಟ್ಟಿ ಕೂಗಕ್ಕೆ. ಆ ಹೆಣ್ಮಗು ಎಲ್ಲಿತ್ತ?
ಆ ಹೆಣ್ಮಗುವ, ಅಯ್ಯೋ ದೇವ್ರೇ, ಒಂದ್ ಹೆಣ್ಮಗು ಇತ್ತ, ಅವರೊಟ್ಟು ನನ್ ಮದಿ.
ಹಾ ಹಾ ಓ, ನೀನ ಹೇಳಿದೆ ಸುಲೋಚನಿಗೆ ಆ ಗಂಡ ಸಮ ಇಲ್ಲ, ಮಕ್ಕಳ ಕಂದು ಮಾರತ್ತಲ್ಲಿ ನೀ ಹಾಗೇ ಮಾಡ್ತೆ. ಆ ಮಕ್ಕಳ ಸುದ್ದಿ ಯಾಕೆ ನಿಂಗೆ?
ಅಲ್ಲ ಅಜ್ಜಯ್ಯ, ಒಂದ್ ಒಳ್ಳೆ ಹೆಣ್ಣಿತ್ತ, ಕಾಮ್ ಐಶ್ವರ್ಯ ರೈ ಕಾಣಂಗಿತ್ತ, ಅವಳೊಟ್ಟಿ ನನ್ ಮದಿ.
ಎಂತ? ಹಾ ಹಾ ಚೂರು ಚೂರು ಕೇಂತ ಅವ್ರಿಗೆ ಮಂಡಿ ಹೇಳ ನಿಂಗ್ ಕೊಡುಕೆ.
ಹೌದಾ? ಐಶ್ವರ್ಯ ರೈ ಮಗಳಲ್ಲ ಅಜ್ಜಯ್ಯ, ಐಶ್ವರ್ಯ ರೈ ಕಾಣಂಗಿದ್ದಾಳೆ ಅವಳ ಅಜ್ಜಯ್ಯ.
ಹಾ ಹಾ ಅವಳು ಓಡಿ ಹೋಯ್ತಾ ಬರ್ತಿಲ್ಲ ಅಂತ
ಹಾ, ಅಂತ ಹೆಣ್ಣಿನ ಅಜ್ಜ
ಆ ಲಚ್ಚನ್ ಮಕ್ಕಳು ಓಡಿ ಹೋಯ್ತು, ನಿಂಗೆ ಈಗ ಗೊತ್ತಾದ
ಇಲ್ಲ ಅಜ್ಜಯ್ಯ, ಅವ್ರ ಕಾಣಂಗಿದ್ ಇನ್ನೊಂದ್ ಮಗು ಅಜ್ಜಯ್ಯ.
ಎಂತ?
ಈ ಅಜ್ಜನಿಗೆ ಹ್ಯಾಂಗ ಹೇಳೋದು ಗೊತ್ತಾಗ್ತಿಲ್ಲ ನಂಗೆ. ಅಜ್ಜಯ್ಯ, ನೀವ ನಿಮ್ ಮಕ್ಕಳಿತ್ತ?
ಹಾ ಎಂತ ಹೇಳ್ತೀವೋ ಮಾರ, ನನ್ ಮಕ್ಕಳು ಯಾವ್ದು ಓಡಿ ಹೋಯಿಲ್ಲ, ಆರೋಗ್ಯ ಹುಟ್ಟದಿತ್ತಲ್ಲ ತೆಗ್ದಾಕ್ತವು ನಿನ್ನ ಕಡೆ ಬಿಟ್ಕೊಂಡಿದ್ರು.
ಓಡಿ ಇಲ್ಲ? ಹೌದಾ? ಅಲ್ಲ, ಮಕ್ಕಳ ಆದ ಹೆಂಗ ಅಜ್ಜಯ್ಯ? ಮಕ್ಕಳ ಹೆಂಗಾಯ್ತ?
ಯಾವ್ದು ಎಂತ
ಮಕ್ಕಳ ಹೆಂಗಾಯ್ತ?
ನಂದು ಎಂತದ ಒಂದು ನಾಲ್ಕು ಸಂಸಾರ ಇದ್ದಿತ್ತು, ಎರಡು ಕೂಡ ಕಾಡಿತ್ತು.
ಅಯ್ಯೋ ಅಜ್ಜಯ್ಯ, ನೀ ಮದುವೆ ಆದ್ಮೇಲಲ್ಲ ಅಜ್ಜ ಮಕ್ಕಳ ಅಜ್ಜ.
ಓ, ನಿಂಗ ಮದಿಯ?
ಹೌದಜ್ಜಯ್ಯ, ಅಯ್ಯೋ ನನ್ ಮದಿ ಅಜ್ಜಯ್ಯ.
ಹಾರು ನಿಂಗ ಹೆಣ್ಣು ಕೊಡೋರು ಯಾರ?
ಅಯ್ಯೋ ನಂಗೆ ಏನು
ಕುಂದಾಪುರ ಸುಳ್ಳ, ಇದು ಬಿಜಾಪುರ ಮದುವೆ.
ಇಲ್ಲ ಇಲ್ಲ, ನಂದು ಮುಂಬೈ ಮುಂಬೈ ಮುಂಬೈ
ಸರಿ,
ಮುಂಬೈಯಿಂದ ಹೆಣ್ ಕರ್ಕ ಬಂದಿದೆ.
ಆರು ನೀವೊಂದು ಮದಿ ಮಾಡ್ಕೊಂಡ್ರೆ ಯಾರು ಮಸಿ ಮಾಡ್ದ ಕಣ, ಅದು ಖುಷಿ ಆಯ್ತಾ?
ಆ ಅಜಯ ಬನ್ನಿ ಅಜಯ.
ಭಟ್ರ ಸಾಧನೆಯನ್ನ ಹೇಳಬೇಕಾದ ಅಗತ್ಯ ಇಲ್ಲ, ಅವೆಲ್ಲವೂ ತೆರೆ ಮೇಲೆ ಬಿತ್ತರಗೊಂಡಿದೆ. ಬೆಳ್ಳಿ ತೆರೆಯನ್ನ ಮತ್ತೊಂದು ದಿಗಂತಕ್ಕೇರಿಸಿದ ಯೋಗರಾಜ್ ಭಟ್ಟರ ಬದುಕಿನ ಸಾಧನೆಯನ್ನ ಒಂದು ಚಿಕ್ಕ ಧ್ವನಿ ಚಿತ್ರಿಕೆಯ ಮೇಲೆ ತೋರಿಸುತ್ತಿದ್ದೇವೆ. ಚಿತ್ರರಂಗ ಎಂಬ ಸುಂದರಿ ತನ್ನನ್ನು ಸಿಂಗರಿಸುವ ಬೆರಳುಗಳ ಕಲಾತ್ಮಕ ಸ್ಪರ್ಶಕ್ಕೆ ಕಾಯುತ್ತಿರುತ್ತಾಳೆ. ಯೋಗರಾಜ್ ಭಟ್ ತನ್ನ ವಿಶಿಷ್ಟ ಪ್ರತಿಭೆಯಿಂದ, ಮಾಂತ್ರಿಕ ಸ್ಪರ್ಶದಿಂದ ಚಿತ್ರ ಕನ್ನಿಕೆಯ
ನೋಡಿ, ಯೋಗರಾಜ್ ಭಟ್ರು ಇವತ್ತು ಸನ್ಮಾನ ಮಾಡ್ತಾ ಇದಾರೆ. ನಮ್ಮೆಲ್ಲರ ಊರಿನ ಹೆಮ್ಮೆ ಯೋಗರಾಜ್ ಭಟ್ರು.
ನಂತರ ಬಂದ ಗಾಳಿಪಟ ಕೂಡ ಅನೇಕ ದಾಖಲೆಗಳನ್ನ ಧೂಳಿಪಟ ಮಾಡಿತು.
ಸೊ ನಿಮ್ಗೆ ವಿಡಿಯೋ ತೋರಿಸ್ತಾ ಇದೀನಿ ಲೈವ್ ಆಗಿ.
ಯೋಗರಾಜ್ ಭಟ್ಟರ ಹಾಡುಗಳು ತರುಣ ತರುಣಿಯರ ತುದಿ ನಾಲಿ.
ನೋಡಿ, ಭಟ್ರ ಸಾಧನೆ ಅದ್ಭುತ. ನೀನು ಬರಲು ಕುಂಟಳ್ಳಿಯ ಚಳಿಗಾಲ
ಅವರ ತುಂಟ ಮಾತುಗಳು ಪ್ರೇಮದ ಹೊಸ ವ್ಯಾಖ್ಯಾನ ಬರೆದವು. ಕಥೆ ಕಥೆ ಕಾರಣ, ಮಾತಿನ ತೋರಣ ಎಂಬಂತೆ ಯೋಗರಾಜ ಭಟ್ಟರು ಮಾತಲ್ಲೇ ಸಿನಿಮಾ ಕಟ್ಟಿದರು, ಹಾಡಲ್ಲೇ ಪ್ರೇಮದ ಸೇತುವೆ ಕಟ್ಟಿದರು. ಅವರು ಬರೆದ 300ಕ್ಕೂ ಹೆಚ್ಚು ಹಾಡುಗಳು ಇವತ್ತು ಕರ್ನಾಟಕದಲ್ಲಿ ಸರ್ವಾಂತರ್ಯಾಮಿ ಮತ್ತು ಸರ್ವಭಕ್ಷಕ.
ಲೈಫು ನಿಜವಾಗ್ಲು ಸ್ವಾಳು ಗಂಡ್ ಮಕ್ಳ ತವರು, ಗಂಡ್ ಮಕ್ಳ ತವರು, ಗಂಡ್ ಮಕ್ಳ ತವರು, ಮಕ್ಳ ತವರು, ಗಂಡ್ ಮಕ್ಳ ತವರು.
ಮುಖ್ಯಮಂತ್ರಿಗಳು ನಮ್ಮೂರಿನ ಸಾಧಕರಾದಂತಹ ಶ್ರೀಯುತ ಯೋಗರಾಜ್ ಭಟ್ ಅವರಿಗೆ ಈ ಗೌರವ, ಊರ ಗೌರವವನ್ನು ನೀಡಿ ಹರಸಬೇಕಾಗಿ ವಿನಂತಿಸಿಕೊಳ್ಳುತ್ತಾ, ಅವರ ಸಾಧನೆಯ ಮುಡಿಗೆ ಮತ್ತೊಂದು ಸಿಂಗಾರದ ಹೂವು, ಅದು ಕುಂದಾಪುರದ ಊರ ಗೌರವ. ಜೋರಾದ ಚಪ್ಪಾಳೆ ಯೋಗರಾಜ್ ಭಟ್.
ಕುಂದಾಪುರ.
ಈ ಊರು ಅಂದ್ರೆ ಎಂತ ಅಂದ್ರೆ ಅದು ವ್ಯಕ್ತಿಗಿಂತ ದೊಡ್ಡದು. ನಾವು ನೀವು ಈ ಸನ್ಮಾನ ಮುಂಡಾಸ್ ಎಲ್ಲ ಬತ್ತು
ಪ್ರಶಸ್ತಿ ಬತ್ತು ಹೊತ್ತು, ಹೆಸರು ಇತ್ತು ಹೊತ್ತು, ಬಟ್ ಊರಿತ್ತಲ್ಲ ಮಾರ್ರೆ, ನಮಗೆ ಜನ್ಮ ಕೊಟ್ಟ ಊರು ಅದು ನಮ್ಗೆ ಎಲ್ರಿಗಿಂತ ದೊಡ್ಡದು ಅಂತ ಎಲ್ಲ ಕಡೆ ನಡೆಯುತ್ತದೆ. ಅದೊಂದು ಕ್ಯಾಂಪೇನ್ ತುಂಬ ಒಳ್ಳೆ ಸಾಲದು. ಇದು ಭಾಷೆ ಅಲ್ಲ, ಬದುಕು. ಈ ಅಪ್ಪ ಹಿಂಗೆ 9 ಮಕ್ಕಳು, ನಾನು 9ನೇ. ನನಗೆ ಯಾರೋ ಕೇಂದ್ರ, ನಿಮ್ಮ ಅಪ್ಪಯ್ಯ ಬ್ಯಾರೆ ಎಂತ ಮಾಡ್ತಿದ್ರು ಮಾರಾಯ? ಅದೊಂದು ಜೀವಂತಿಕೆ ಇತ್ತಲ್ಲಿ. ನಮ್ಮ ಕುಂದಾಪುರದ ಕನ್ನಡ, ಆ ಬದುಕು, ಮನೆ ವಾತಾವರಣ ಎಲ್ಲ ಕಣ್ಕೊಂಡ್ ಬಂದದ್ದು. ಮತ್ತೆ ಈ ಮುಂಡಾಸ್ ಅಷ್ಟೊತ್ತಿಗೆ ಇನ್ನೊಂದು ನೆನಪಾಯ್ತು ಮರೆ, ನಾನು ಇಲ್ಲಿಗೆ ಕುಂದಾಪುರದ ಹಿರೀಕರೆಲ್ಲ ಬತ್ರ ನೀನೊಂದು ಪಂಚ ಸುತ್ತಕೊಂಡು ಹೋಪದು ಒಳ್ಳೇದಾ ಅಂತೇಳಿ ನನ್ನ ಹೆಂಡತಿ ಹೇಳಿ, ಇಲ್ಲಿ ಕೂತಿಲ್ಲಿ ನಮ್ಮ ಅತ್ತಿಗೆನೂ ಬಂದಿರಿ, ಪಂಚ ಸುತ್ಕೊಂಡು ಹೋದ್ರೆ ಈ ಆಷಾಢಿ ಗಾಳಿಲಿ ಒಂದೆರಡು ಅಲ್ದ ಮತ್ತೆ ಎಂತ ಮರ್ಯಾದೆ ಹೊತ್ತ ಅಂತೇಳಿ ಪ್ಯಾಂಟ್ ಹಾಕೊಂಡ್ ಬಂದೆ. ಕೋಟ್ಯಾಂತರ ಜನಸಂಖ್ಯೆ ಆಗಲಿ ಎಂಬುದು ಒಬ್ಬ ಕನ್ನಡಿಗನಾಗಿ ನನ್ನ ಹಾರೈಕೆ. Thank you so much. ಮತ್ತೊಮ್ಮೆ ಮತ್ತೊಮ್ಮೆ ಎಲ್ರಿಗೂ ನನ್ನ ನಮಸ್ಕಾರ. ಶಿವಕುಮಾರ್ ಸರ್ಗೆ ವಿಶೇಷವಾಗಿ ನಮಸ್ಕಾರ.
ಭಟ್ರೆ, we love you.
ಸನ್ಮಾನ ಮಾಡಿದ್ದೆ ಶೆಟ್ರೆ, ನಮಸ್ಕಾರ.
ಧನ್ಯವಾದಗಳು. ಜೋರಾದ ಚಪ್ಪಾಳೆಯನ್ನ ರವಾನಿಸ್ತಾ ಊರ ಗೌರವಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಮಾನ್ಯ ಉಪಮುಖ್ಯಮಂತ್ರಿಗಳು, ಅದು ಒಂದೆರಡು ಸಣ್ಣ ಬೇಡಿಕೆ ಇದೆ ಸರ್, ಒಂದೆರಡು ಸಣ್ಣ ಬೇಡಿಕೆ ಇದೆ, ಊರಿನ ಪರವಾದಂತಹ ಬೇಡಿಕೆ.
ಭಟ್ರೆ, ಲವ್ you.
ಹುಟ್ಟೂರಿನ ಮೇಲೆ ನಿಮ್ಮ ಅಭಿಮಾನ ನಮಗೆ ಗೊತ್ತಿದೆ.
DK Shivakumar, ಮಾನ್ಯ ಉಪಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ. ಮಾನ್ಯರೇ, ವಿಷಯ ತಾಲೂಕು ಕೇಂದ್ರ ಕುಂದಾಪುರದಲ್ಲಿ ಸುಸಜ್ಜಿತವಾದಂತಹ ಕುಂದಾಪುರ ಕನ್ನಡ ಭವನ ಸ್ಥಾಪನೆ, ಕುಂದಾಪುರದಲ್ಲಿ ಒಂದು ವೈದ್ಯಕೀಯ ಕಾಲೇಜು ಸ್ಥಾಪನೆ, ಬೈಂದೂರು ಭಾಗದಲ್ಲಿ ಒಂದು ವಿಮಾನ ನಿಲ್ದಾಣ ಸ್ಥಾಪನೆ ಹಾಗೂ ಬೆಂಗಳೂರಿನಲ್ಲಿರುವಂತಹ ಕುಂದಾಪುರ ಮೂಲದ ಸಣ್ಣ ವ್ಯಾಪಾರಿಗಳಿಗೆ ಭದ್ರತೆ ಒದಗಿಸುವ ಕುರಿತು ಸವಿನಯದ ಮನವಿ. ಉಡುಪಿ ಜಿಲ್ಲೆ ಕುಂದಾಪುರ ತಾಲೂಕು ಕಲೆ, ಸಾಹಿತ್ಯ, ಸಂಗೀತವೇ ಮೊದಲಾದ ಕಾರಣಗಳಿಗಾಗಿ ಜಾಗತಿಕ ಮನ್ನಣೆ ಗಳಿಸಿ ಮುನ್ನಡೆಯುತ್ತಿರುವಾಗ ಕುಂದಾಪುರವನ್ನೇ ಕೇಂದ್ರವಾಗಿರಿಸಿಕೊಂಡು ಅನೇಕ ಸಂಘ ಸಂಸ್ಥೆಗಳು ಸಂಗೀತ, ನಾಟಕ, ಯಕ್ಷಗಾನವೇ ಮೊದಲಾದ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಿಯಮಿತವಾಗಿ ಆಯೋಜಿಸುತ್ತಿದ್ದು, ಇವುಗಳ ಆಯೋಜನೆಗೆ ಅತ್ಯಂತ ಸೂಕ್ತವಾದ, ಆಧುನಿಕವಾದ, ಸುಸಜ್ಜಿತವಾದ ಸಭಾಭವನದ ಕೊರತೆ ಈ ಸಂಬಂಧಿ ಕಾರ್ಯಕ್ರಮಗಳ ಆಯೋಜಕರನ್ನ ನಿರಾಸೆಗೊಳಿಸುತ್ತಿವೆ. ಮಾತ್ರವಲ್ಲದೆ ಲಲಿತ ಕಲೆಗಳಲ್ಲಿ ಆಸಕ್ತರಾದ ಪ್ರಬುದ್ಧ ಪ್ರೇಕ್ಷಕರುಗಳಿಗೂ ಅವುಗಳ ಪೂರ್ಣ ಪ್ರಮಾಣದ ರಸಗ್ರಹಣ ಸಾಧ್ಯವಾಗುತ್ತಿಲ್ಲ. ಇದನ್ನ ಮನಗಂಡು ಕುಂದಾಪುರದಲ್ಲಿ ಕನಿಷ್ಠ 1000 ಆಸನಗಳುಳ್ಳ ಆಧುನಿಕ ಅನುಕೂಲಗಳಿರುವ ಕುಂದಾಪುರ ಕನ್ನಡ ಭವನವೊಂದಕ್ಕೆ ನಿರ್ಮಾಣಕ್ಕೆ ತಾವು ಪೂರಕವಾಗಿ ಧನಾತ್ಮಕವಾಗಿ ಸ್ಪಂದಿಸುವುದರ ಮೂಲಕ ತಾಲೂಕು ಕೇಂದ್ರದ ಪ್ರಮುಖ ಕೊರತೆಯೊಂದನ್ನು ನೀಗಿಸಿ ಕುಂದಾಪುರ ಸಾಂಸ್ಕೃತಿಕವಾಗಿ ಇನ್ನಷ್ಟು ಶ್ರೀಮಂತವಾಗಲು ಅನುವು ಮಾಡಿಕೊಡುವರೆ ಈ ಮೂಲಕ ಮನವಿ ಮಾಡುತ್ತಿದ್ದೇವೆ.
ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳ ವೈದ್ಯಕೀಯ ಶಿಕ್ಷಣ ಹಾಗೂ ಗ್ರಾಮೀಣ ಪ್ರದೇಶಗಳಿಗೆ ಸುಲಭವಾಗಿ ಆರೋಗ್ಯವನ್ನ ದೊರಕಿಸಿಕೊಡುವ ಸಲುವಾಗಿ ಕುಂದಾಪುರದಲ್ಲಿ ಒಂದು ಸುಸಜ್ಜಿತವಾದಂತಹ ವೈದ್ಯಕೀಯ ಕಾಲೇಜನ್ನು ಸ್ಥಾಪಿಸಬೇಕಾಗಿ ಮನವಿ ಮಾಡುತ್ತಿದ್ದೇವೆ. ಕುಂದಾಪುರ ನೆಲಮೂಲದವರು ವಿದ್ಯೆ, ಶಿಕ್ಷಣ ಮೊದಲಾದ ಕಾರಣಗಳಿಗಾಗಿ ಜಾಗತಿಕವಾಗಿ ವಿಸ್ತಾರಗೊಂಡಿರುವ ಕಾರಣ ಹಾಗೂ ಕರಾವಳಿಯಲ್ಲಿ ಪ್ರವಾಸೋದ್ಯಮಕ್ಕೆ ವಿಪುಲ ಅವಕಾಶಗಳಿರುವ ಕಾರಣಕ್ಕಾಗಿ ಉಡುಪಿ ಜಿಲ್ಲೆಯ ಬೈಂದೂರು ಭಾಗದಲ್ಲಿ ಒಂದು ವಿಮಾನ ನಿಲ್ದಾಣ ನಿರ್ಮಿಸಿಕೊಡಬೇಕಾಗಿ ವಿನಂತಿ. ತಾಲೂಕಿನ ಒತ್ತಿನಣೆಯಲ್ಲಿ ವಿಮಾನ ನಿಲ್ದಾಣದ ಪ್ರಸ್ತಾವ ಚರ್ಚೆಯಲ್ಲಿದ್ದು, ಈ ಭಾಗದವರಿಗೆ ಹತ್ತಿರದ ವಿಮಾನ ನಿಲ್ದಾಣ ಬಜ್ಪೆ ಅಥವಾ ಹುಬ್ಬಳ್ಳಿಯಾಗಿದ್ದು, ಅವೆರಡು ಕುಂದಾಪುರಕ್ಕೆ ನೂರಾರು ಕಿಲೋಮೀಟರ್ ದೂರದಲ್ಲಿರುವುದರಿಂದ ಬೈಂದೂರು ಭಾಗದಲ್ಲಿರುವ ವಿಮಾನ ನಿಲ್ದಾಣದ ಅಗತ್ಯವಿರುವುದನ್ನು ಮಾನ್ಯ ಉಪಮುಖ್ಯಮಂತ್ರಿಗಳು ಮನಗಾಣಬೇಕಾಗಿ ವಿನಂತಿ. ಕೊನೆಯದಾಗಿ, ಸಣ್ಣ ವ್ಯಾಪಾರಸ್ಥರುಗಳಿಗೆ ನೀಡಲಾದಂತಹ ನೋಟಿಸುಗಳನ್ನು ಹಿಂಪಡೆಯುವ ಮೂಲಕ ಈ ವರ್ಗದ ಹಿತ ಕಾಪಾಡಿದ್ದಕ್ಕಾಗಿ ಸರ್ಕಾರವನ್ನ ಕುಂದಾಪುರ ಕನ್ನಡ ಪ್ರತಿಷ್ಠಾನ ಅಭಿನಂದಿಸುತ್ತಾ, ಕುಂದಾಪುರ ಮೂಲದ ಸಾವಿರಾರು ಮಂದಿ ರಾಜಧಾನಿ ಬೆಂಗಳೂರಿನಲ್ಲಿ ಬೇಕರಿ, ಹೋಟೆಲು ಮೊದಲಾದವುಗಳ ಮೂಲಕ ಬದುಕು ಕಂಡುಕೊಂಡಿದ್ದು, ಇವರ ವ್ಯಾಪಾರ ವಹಿವಾಟಿಗೆ ಸೂಕ್ತವಾದ ಭದ್ರತೆ ಹಾಗೂ ಪೂರಕವಾದ ಸಹಕಾರ ಸರ್ಕಾರದಿಂದ ಸದಾ ದೊರಕಿಸಿಕೊಡುವಂತೆ ಮನವಿ ಮಾಡಿಕೊಡ್ತಿದ್ದೇವೆ. ಈ ನಮ್ಮ ಮನವಿಗೆ ಮಾನ್ಯ ಉಪಮುಖ್ಯಮಂತ್ರಿಗಳು ಪೂರಕವಾಗಿ ಸ್ಪಂದಿಸಿ ಅವುಗಳನ್ನು ಸಾಧ್ಯವಾಗಿಸಬೇಕಾಗಿ ಸಮಸ್ತ ಕುಂದಾಪುರ ನೆಲಭಾಷಿಕರ ಪರವಾಗಿ ಮನವಿ ಮಾಡಿಕೊಳ್ಳುತ್ತಿದ್ದೇವೆ.
ಈ ಮನವಿಯೊಂದಿಗೆ ಮಾನ್ಯ ಉಪಮುಖ್ಯಮಂತ್ರಿಗಳನ್ನ ಮಾತಿಗೆ ಬರಮಾಡಿಕೊಳ್ಳುತ್ತಿದ್ದೇವೆ ಶ್ರೀಯುತ DK Shivakumar sir.
ಬಂಡೆ
ಮಾರೇ ನಮಸ್ತೆ,
ಬಂಡೆ.
ಎಲ್ಲರಿಗೂ ನಮಸ್ಕಾರ. ನಾನು ಯಾವತ್ತೂ ಇಷ್ಟೊತ್ತು ಕೂತವನಲ್ಲ. ನಾನು ಆಗಾಗ ಒಂದು ಮಾತು ಹೇಳ್ತಾ ಇರ್ತೀನಿ, if you forget the root you will not get the fruit ಅಂತ. ಹಂಗೆ ನೀವು ನಿಮ್ಮ ಪರಂಪರೆ, ನಿಮ್ಮ ಭೂಮಿ, ನಿಮ್ಮ ಭಾಷೆ, ನಿಮ್ಮ ಸಂಸ್ಕೃತಿ ಉಳಿಸ್ಕೊಳ್ಳಿಕ್ಕೆ ಇವತ್ತು ನಿಮ್ಮೆಲ್ಲರ ಹಿರಿಯರು ಈ ಕುಂದಾಪುರದ ಕನ್ನಡ ಹಬ್ಬವನ್ನ ಬೆಂಗಳೂರಿನಲ್ಲಿ ಆಚರಣೆ ಮಾಡಿ ನಿಮ್ಮ ಸಾಂಸ್ಕೃತಿಕವಾದಂಥ ಕಲೆಯನ್ನ ಎತ್ತಿ ತೋರಿಸ್ತಾ ಇದ್ದೀರಿ. ನಾನು ಅನೇಕ ಸಂದರ್ಭದಲ್ಲಿ ಒಂದು ಮಾತು ಕೂಡ ಹೇಳಿದ್ದೇನೆ, ದೇವರು ವರನೂ ಕೊಡುವುದಿಲ್ಲ, ಶಾಪನೂ ಕೊಡುವುದಿಲ್ಲ, ಅವಕಾಶ ಮಾತ್ರ ಕೊಡ್ತಾನೆ ಅಂತೇಳಿ. ಹಂಗೆ ನಿಮ್ಮೆಲ್ಲ ಸಂಘಟನೆಯವರು ಇಂಥ ಒಂದು ಕುಂದಾಪುರದ ವೈಭವನ್ನ ಈ ಬೆಂಗಳೂರು ನಗರದಲ್ಲಿ ಆಚರಣೆ ಮಾಡಿ ನಿಮ್ಮನ್ನೆಲ್ಲ ಒಟ್ಟಿಗೆ ಸೇರಿಸಿ ನಾವು ಕರ್ನಾಟಕದ ಹೃದಯ ಭಾಗದಲ್ಲಿ ಇದ್ದೇವೆ ಅಂತ ತೋರಿಸ್ತಾ ಇದ್ದಾರಲ್ಲ, ಇದು ಬಹಳ ವಿಶೇಷ. ಅದಕ್ಕೆ ನೀವು ಏನು ಕೆಲವು ಬೇಡಿಕೆಗಳನ್ನ ನನ್ನ ಮುಂದೆ ಇಟ್ಟಿದ್ದೀರಿ, ಅದನ್ನೆಲ್ಲ ಕೂಡ ಖಂಡಿತ ನಾನು ಗಮನಿಸ್ತೇನೆ ಅನ್ನೋ ಮಾತನ್ನ ಹೇಳಿ, ವಿಮಾನ ನಿಲ್ದಾಣ ಒಂದು ಬಿಟ್ಟು ಫಸ್ಟ್ ಪ್ರವಾಸಿ ಕೇಂದ್ರ ಮಾಡೋಣ, ಆಮೇಲೆ ಪ್ರವಾಸಿ ಪಾಲಿಸಿ ಮಾಡೋಣ, ಆಮೇಲೆ ಮಿಕ್ಕಿದ ವಿಚಾರನ ಯೋಚನೆ ಮಾಡೋಣ.
ಸಭಾಂಗಣ.
ನನ್ನ ಬಂದು ಮತ್ತೆ ಭೇಟಿ ಮಾಡಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಾನು ಹೋಗ್ತಾ ಇದ್ದೀನಿ, ಕ್ಷಮಿಸ್ಬೇಕು, ವೇದಿಕೆಯವರು ಕ್ಷಮಿಸ್ಬೇಕು. ನಮಸ್ಕಾರ.
ಲವ್ you ಬಂಡೆ ಬಂಡೆ
ನಮ್ಮದೊಂದು ಪುಟ್ಟ ಗೌರವವನ್ನು ಸ್ವೀಕರಿಸಿ ತಾವು ನಡಿಬೇಕಾಗಿ ವಿನಂತಿಸಿಕೊಳ್ತೇನೆ. ಒಂದು ಮೊಮೆಂಟ್ ಮೊಮೆಂಟ್ ಮೊಮೆಂಟ್. ನಮ್ಮ ಸಂಸ್ಕೃತಿಯ ಹೆಮ್ಮೆ, ನಮ್ಮ ಕಸಿವಸ್ತ್ರ ಯಕ್ಷಗಾನದ ಪ್ರತೀಕ, ಸಂಸ್ಕೃತಿಯ ಪ್ರತೀಕ. ಅದನ್ನ ಮಾನ್ಯ DK Shivakumar ಅವರಿಗೆ ಹಸ್ತ. ಈ ಕಾರ್ಯಕ್ರಮಕ್ಕೆ ಬಂದು ಕುಂದಾಪುರ ಕನ್ನಡದ ಜನತೆಯ ಜೊತೆ ನಾನಿದ್ದೇನೆ ಎನ್ನುವಂತ ಮಾತನ್ನ ಹೇಳಿ, ಕೊಟ್ಟ ಬೇಡಿಕೆಯನ್ನ ಪರಿಷ್ಕರಿಸ್ತೇವೆ ಎನ್ನುವ ಮಾತನ್ನ ಹೇಳಿ ನಮ್ಮೊಂದು ಸಭಾ ಕಾರ್ಯಕ್ರಮವನ್ನ ಮುಂದುವರಿಸ್ತೇವೆ.
ಬಂಡೆ. ಗೈಸ್, ಬಂಡೆ is ಲಿವಿಂಗ್ ನೋಡಿ.
ನಮ್ಮ ಜೊತೆ ಒಂದು ಟೀಮ್ ಇದೆ. ಆ ಟೀಮ್ ಹೆಸರು ಟೀಮ್ ಕುಂದಾಪುರ. ನಾವೆಲ್ಲ ಊರು ಬಿಟ್ಟು ಬಂದು ಊರು ಹ್ಯಾಂಗಿರ್ತದೆ ಕಾಮಕ್ಕೆ ಅವರನ್ನ ಅಭಿನಂದಿಸಿ ಅವರಿಗೆ ಶುಭಾಶಯವನ್ನ, ಅವರ ಕಾರ್ಯವನ್ನ ಶ್ಲಾಘಿಸಬೇಕಾಗಿ ಅಭಿನಂದಿಸಿಕೊಳ್ತಿದ್ದೇನೆ.
ಸನ್ಮಾನಿತರು, ನನ್ನ ಆತ್ಮೀಯ ಸ್ನೇಹಿತರು ಯೋಗರಾಜ್ ಭಟ್ ಅವರೇ.
ಅಂತಾನೆ ಪ್ರಸಿದ್ಧಿಯನ್ನು ಪಡೆದಿರುವ ತಾವು ಈ ಕಾರ್ಯಕ್ರಮಕ್ಕೆ ಬಂದುದಕ್ಕೆ ನಮಗೆ ಅತೀವ ಸಂತೋಷವಾಗಿದೆ. ಒಂದು ಪುಟ್ಟ ಗೌರವ ಕುಂದಾಪುರ ಕನ್ನಡ ಪ್ರತಿಷ್ಠಾನದ ವತಿಯಿಂದ ದಯಮಾಡಿ ಅದನ್ನು ಒಪ್ಪಿಸಿಕೊಳ್ಳಬೇಕಾಗಿ ವಿನಂತಿಸಿಕೊಳ್ತಾ, ಗೌರವಾಧ್ಯಕ್ಷರಂತ ಶ್ರೀಯುತ ಉದಯ್ ಹೆಗಡೆ ಅವರು ಹಾಗೂ ಅಧ್ಯಕ್ಷರಂತ ದೀಪಕ್ ಶೆಟ್ಟಿ ಬಾರ್ಕೂರ್ ಅವರು ನೀಡಿ ಅಭಿನಂದಿಸಬೇಕಾಗಿ ವಿನಂತಿಸಿಕೊಳ್ತೇನೆ.
ಅಪ್ಪಿ ಸೀರಿ ಸೆಗ್ಗಿನ ಕುಡಿಯೇ ಸ್ವಾಣಿ ತಿನ್ನು ಚಂದದ ಬೈಲೆ ಎದಿಹಾರು ಕುಡಿದ ಮಗುವ ನಗುವೆ, ಅಪ್ಪ ಅಮ್ಮ ಎತ್ತಾಡಿದ ಮಗುವೆ, ಅಜ್ಜಿ ನಗುವ ಜಾನಪದದ ಚೆಲುವೆ ಎಲ್ಲರ.
ಆದ್ರೆ ಆ ದೋಸೆಗೆ ವಿಶ್ವ ಮಾನ್ಯತೆಯನ್ನು ತಂದುಕೊಟ್ಟ ತಾವು ಕುಂದಾಪುರ ಕನ್ನಡವನ್ನ ಅತ್ಯಂತ ಸುಲಲಿತವಾಗಿ ಸೊಗಸಾಗಿ ಮಾತನಾಡ್ತೀರಿ. ಆ ಊರಿನ ಬಗ್ಗೆ, ನಿಮ್ಮೂರಿನ ಬಗ್ಗೆ, ನಮ್ಮೂರಿನ ಬಗ್ಗೆ ಅಪಾರವಾದ ಅಭಿಮಾನವನ್ನು ಇಟ್ಕೊಂಡಿದ್ದೀರಿ. ಕನ್ನಡ ಚಿತ್ರರಂಗ, ಕನ್ನಡ ಚಿತ್ರರಸಿಕರು ಎಂದಿಗೂ ನಿಮ್ಮನ್ನ ಮರೆಯಲಾಗದಂತಹ ನಟನೆಯನ್ನ ಕೊಟ್ಟಂತ ತಮಗೆ ಒಂದು ಗಟ್ಟಿ ಚಪ್ಪಾಳೆಯನ್ನ ಸಲ್ಲಿಸ್ತಾ ನಿಮ್ಮನ್ನ ಮಾತಿಗೆ ಬರಮಾಡ್ಕೊಳ್ತಿದ್ದೇವೆ. ಕುಂದಾಪುರ ಕನ್ನಡ ಹಬ್ಬ 2025ರಲ್ಲಿ ನಟಿ ರಕ್ಷಿತಾ ಅವರ ಮಾತುಗಳು.
ಮತ್ತೆ ಎಲ್ಲ ಸೌಖ್ಯ ಅಲ್ಲ?
ನಾನು ನಂದಿಲಿಂಗ್ ಗ್ರೌಂಡಲ್ಲಿ DKD shoot ಮಾಡಿದೆ, ಕಾಮಿಡಿ ಕಿಲಾಡಿಗಳು ಫಿನಾಲೆ ಶೂಟ್ ಮಾಡಿದ್ದು. ಇದೇ ವೇದಿಕೆಯಲ್ಲಿ ಹಲವಾರು ಫಂಕ್ಷನ್ಗಳು ಬಂದಿದೆ. ಬಟ್ ಇಷ್ಟು ಜನ ಸೇರಿರೋ ನಾನು ಇವತ್ತವರೆಗೂ ನೋಡಲೇ ಇಲ್ಲ. ಕುಂದಾಪುರ ಅನ್ನೋದು ನನ್ನ ಜೀವನದಲ್ಲಿ ಒಂದು ಇಮೋಷನ್ ಅಂತ ಹೇಳಕ್ ಇಷ್ಟಪಡ್ತೀನಿ, ಒಂದು ತುಂಬ ಸೆಂಟಿಮೆಂಟಲ್ ಇಮೋಷನ್. ಇನ್ನು ಜೋರಾಗಿ ಮಾಡಿ, ನಾನು ಖಂಡಿತವಾಗ್ಲೂ ಬಂದೇ ಬರ್ತೀನಿ. Thank you, ನಮಸ್ಕಾರ. ಮತ್ತೊಮ್ಮೆ ನನಗೆ ಇಲ್ಲಿ ಕರೆದಿದ್ದಕ್ಕೆ ಧನ್ಯವಾದಗಳು.
ಧನ್ಯವಾದಗಳು ಮೇಡಮ್. ಈ ಊರಿನ ಮೇಲೆ ಪ್ರೀತಿ ಇಟ್ಟು ಬಂದು ನಮ್ಮನ್ನ ಸೇರಿಕೊಂಡಿದ್ದಕ್ಕೆ ನಿಮಗೆ ಪ್ರೀತಿಯಿಂದ ಧನ್ಯವಾದಗಳನ್ನು ಸಲ್ಲಿಸ್ತೇವೆ. ಕುಂದಾಪುರದ ಒಂದು ಗೌರವ ರಕ್ಷಿತಾ ಅವರಿಗೆ, ರಕ್ಷಿತಾ ಪ್ರೇಮ್ ಅವರಿಗೆ ಕುಂದಾಪುರ ಕನ್ನಡ ಹಬ್ಬ 2025ರ ಗೌರವ, ಅಭಿನಂದನೆಗಳು. ವಿಜಯಲಕ್ಷ್ಮಿ ಸ್ಯಾರಿ ಚಪ್ಪಾಳೆ ಸ್ನೇಹಿತರೆ, ಶ್ರೀ VP Shetty on stage. Kundapura ಕನ್ನಡದ ವತಿಯಿಂದ ಅವರಿಗೊಂದು ಪ್ರೀತಿಯ ಗೌರವ. ಭಾರತದ ರಿಸರ್ವ್ ಬ್ಯಾಂಕ್ನ ಪ್ರಮುಖ ಹುದ್ದೆಯನ್ನ ಪಡೆಯುವಂತ ಅವಕಾಶದಿಂದ ವಂಚಿತರಾದಂತಹ ಪ್ರಮುಖ ರಾಷ್ಟ್ರೀಕೃತ ಬ್ಯಾಂಕ್ನ 3 ಬ್ಯಾಂಕ್ಗಳ ಚೇರ್ಮನ್ ಸ್ಥಾನವನ್ನು ಅಲಂಕರಿಸಿದ ಈ ದೇಶದ ಒಬ್ಬರೇ ಒಬ್ಬ ವ್ಯಕ್ತಿ ಅಂದ್ರೆ ಅದು ಕುಂದಾಪುರದ VP Shetty.
ಎದಿಹಾಲು ಕುಡಿದ ಮಗುವ ನಗುವೆ, ಅಪ್ಪ ಅಮ್ಮ ಎತ್ತಾಡಿದ ಮಗುವೆ, ಅಜ್ಜಿ ನಗುವ ಜಾನಪದದ ಚೆಲುವೆ, ಎಲ್ಲರನ್ನು ಸೇರಿದಂತೆ ಇದು ಕನ್ನಡ, ಅರೆ ಕನ್ನಡ, ಅರೆ.
ಧನ್ಯವಾದಗಳು ಸರ್. ಕಾರ್ಯಕ್ರಮಕ್ಕೆ ಬಂದು ನಮ್ಮ ಪ್ರೀತಿಯನ್ನ ಸ್ವೀಕರಿಸಲಿಕ್ಕೆ ಧನ್ಯವಾದಗಳನ್ನು ಸಲ್ಲಿಸ್ತೀವಿ. ನಮಗೆಲ್ಲರಿಗೂ ಗೊತ್ತಿದೆ, ನೀವು ಮುಂದಿನ ಕಾರ್ಯಕ್ರಮ
ಖುಷಿ ಆಗ್ತಿದೆ.
ಖಂಡಿತ ತುಂಬಾ ಖುಷಿ ಆಗ್ತಾ ಇದೆ. All the best your channel, God bless you, ಒಳ್ಳೇದಾಗ್ಲಿ ನಿಮ್ಗೆ.
ಸನ್ಮಾನ ಎಷ್ಟು ಖುಷಿ ಆಗ್ತಿತ್ತು?
ತುಂಬಾ ತುಂಬಾ.
ಮಂಡಾಳಿ ಮೇಲಿನ ಬಳಿಯೇ ವಾಣಿ ತಿಂಗಳು ಚಂದದ ಬೈಲೆ, ಎದಿ ಹಾಲು ಕುಡಿದ ಮಗುವ ನಗುವೆ, ಅಪ್ಪ ಅಮ್ಮ ಎತ್ತಾಡಿದ ಮಗುವೆ, ಅಜ್ಜಿ ನಗುವ ಜಾನಪದದ ಚೆಲುವೆ, ಎಲ್ಲರಂಗು ಸೇರಿದಂತೆ ಇದು ಕನ್ನಡ, ಅರೆ ಕನ್ನಡ, ಅರೆ ಕುಂದಾಪುರ ಕನ್ನಡ.
ಹಲೋ, ಕುಂದಾಪುರ ಕನ್ನಡ ಹಬ್ಬ. ಫಸ್ಟ್ ಎಲ್ಲ ಸೆಟಲ್ ಆಗಿ ಎಲ್ಲ ಕೂತ್ಕೊಳ್ಳಿ. ಯಾರು ಕುತ್ತಿಗೆ ಮೇಲ್ ಮಾಡಬೇಡಿ, ನೀಕ್ಬೇಡಿ, ಯಾರು ನೀಕ್ಬೇಡಿ.